ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಪಕ್ಷದ ಶಾಸಕ ಮಿತ್ರರೇ, ಸಂಸದರೇ, ವಿಧಾನ ಪರಿಷತ್ ಸದಸ್ಯರೇ, ಪಕ್ಷದ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಶ್ರದ್ಧೆಯ ತಾಯಂದಿರೇ, ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೇ,
ಎಲ್ಲ ಆರ್ಸಿದಾಗ ಬರ್ಕೊಂಬಲ್ವ ನಾವು?
ಯಾತಕ್ಕೋಸ್ಕರ ಇವತ್ತು ಭಾರತೀಯ ಜನತಾ ಪಾರ್ಟಿ
ಹಾಂ.
ಈ ಒಂದು ಬೃಹತ್ ಪ್ರತಿಭಟನೆಯನ್ನು ಆಯೋಜನೆ ಮಾಡಿದೆ ಅಂತ ಹೇಳಿದ್ರೆ, ಮೊನ್ನೆ ದಿನ 3ನೇ ತಾರೀಕು ಆರ್.ಸಿ.ಬಿ. ಮತ್ತು ಪಂಜಾಬ್ ಮತ್ತೆ ಆರ್.ಸಿ.ಬಿ. ಗೆದ್ದು
Thank God.
ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ರೆ, 4ನೇ ತಾರೀಕು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಸಲಹೆ ಬರ್ತದೆ. ಏನು ಸಲಹೆ ಅಂತ ಹೇಳಿದ್ರೆ, ಮುಖ್ಯಮಂತ್ರಿ ಸಲಹೆಗಾರರು ಸಿದ್ದರಾಮಯ್ಯ ಅವರಿಗೆ ಸಲಹೆ ಕೊಡ್ತಾರೆ. ಸಿದ್ದರಾಮಯ್ಯನವರೇ, ರಾಜ್ಯದಲ್ಲಿ ನಿಮ್ಮ ಜನಪ್ರಿಯತೆ ಪಾತಾಳಕ್ಕೆ ಹೋಗ್ತಾ ಇದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಗಳ ನಡುವೆಯೂ ಕೂಡ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದ ಜನಪ್ರಿಯತೆ ನೆಲಕಚ್ಚಿದೆ. ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಯುವಕರು, ಜನರು ಆರ್.ಸಿ.ಬಿ. ಗೆದ್ದಾಗ ಬಹಳ ಖುಷಿಯಿಂದ ವಿಜಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ, ಹೇಗಾದ್ರೂ ಮಾಡಿ ಇದ್ರ ಮಧ್ಯೆ ನಾವು ಕೂಡ ತೂರ್ಕೋಬೇಕು. ಈ ಜನಪ್ರಿಯತೆಯನ್ನ ನಾವು ಕೂಡ ಈ ಜನಪ್ರಿಯತೆಯನ್ನು ಕಿತ್ಕೊಳ್ಬೇಕಂತ ಕೆಲಸ ಮಾಡಿದ್ರೆ ನಿಮ್ಮ ಇಮೇಜು ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳೋ ಸಲಹೆಗಾರರು ಕೊಟ್ಟಾಗ ಬೆಳಗ್ಗೆ ಏಕಾಏಕಿ ಮುಖ್ಯಮಂತ್ರಿಗಳು ಅಧಿಕಾರಿಗಳನ್ನ ಕರೆದು, ನಾವು ವಿಧಾನಸೌಧದ ಮೆಟ್ಟಿಲ ಮುಂದೆ ನಾವು ಆರ್.ಸಿ.ಬಿ. ಒಂದು ಸೆಲೆಬ್ರೇಷನ್, ವಿಕ್ಟರಿ ಸೆಲೆಬ್ರೇಷನ್ ಅನ್ನು ಮಾಡಬೇಕು. ಆಗ ಅಧಿಕಾರಿಗಳು ಹೇಳಿದರು, ಯಾವುದೇ ಕಾರಣಕ್ಕೂ ಇಷ್ಟೊಂದು ಕಡಿಮೆ ಅವಧಿಯಲ್ಲಿ ಈ ಒಂದು ಸಂಭ್ರಮಾಚರಣೆ ಮಾಡೋದಕ್ಕೆ ಆಗೋದಿಲ್ಲ, ಒಂದು ವಾರ ಆದ್ರೂ ಸಮಯ ಕೊಡಿ, ಒಂದು 4-5 ದಿನ ಆದ್ರೂ ಸಮಯ ಕೊಡಿ ಅಂತ ಹೇಳಿದ್ರು ಕೂಡ, ನಾನು ಮುಖ್ಯಮಂತ್ರಿ ಇದ್ದೇನೆ, ನಾನು ಆದೇಶ ಮಾಡ್ತಾ ಇದ್ದೇನೆ, ಇವತ್ತು ಸಂಜೆ 4 ಗಂಟೆಗೆ ವಿಧಾನಸೌಧದ ಭವ್ಯ ಮೆಟ್ಟಲ ಮುಂದೆ ಆರ್.ಸಿ.ಬಿ ನಾವು ವಿಜಯೋತ್ಸವನ ಆಚರಣೆ ಮಾಡೇ ಮಾಡ್ತೇವೆ ಅಂತ ಹೇಳಿದಾಗ ಅನಿವಾರ್ಯವಾಗಿ ಅಧಿಕಾರಿಗಳು ಒಪ್ಕೊಳ್ಳಬೇಕಾಯ್ತು.
ಯಾವಾಗ ಮುಖ್ಯಮಂತ್ರಿಗಳ ಒತ್ತಡಕ್ಕೆ ಅಧಿಕಾರಿಗಳು ಮಣಿದ್ರು, ಅಲ್ಲಿ ಡಿ.ಕೆ. ಶಿವಕುಮಾರ್ ಹೇಳಿದ್ರು, ಸಿದ್ದರಾಮಯ್ಯನವರು ಅಲ್ಲಿ ವಿಜಯೋತ್ಸವನ ಮಾಡಿದ್ರೆ ನಾನೇನ್ ಕಡಿಮೆ ಉಪಮುಖ್ಯಮಂತ್ರಿ, ರಾಜ್ಯದ ಉಪಮುಖ್ಯಮಂತ್ರಿ ಇದ್ದೇನೆ. ಅವರು ವಿಧಾನಸೌಧದ ಭವ್ಯ ಮೆಟ್ಟಿಲ ಮುಂದೆ ವಿಜಯೋತ್ಸವನ ಆಚರಣೆ ಮಾಡಿದ್ರೆ ನಾನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಲಕ್ಷಾಂತರ ಜನ ಸೇರಿ ಮಾಡ್ತೇವೆ, ವಿಜಯೋತ್ಸವ ಆಚರಣೆ ಮಾಡ್ತೇವೆ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಮಧ್ಯೆ ಪೈಪೋಟಿ ಏರ್ಪಡ್ತು. ಈ ವಿಜಯೋತ್ಸವ ಸಂಭ್ರಮಾಚರಣೆಯಲ್ಲಿ ತಮ್ಮ ಇಮೇಜ್ ಅನ್ನ ಜಾಸ್ತಿ ಮಾಡ್ಕೋಬೇಕು ಅಂತ ಏನು ಹುಚ್ಚಾಟ ಪ್ರಾರಂಭ ಆಯ್ತು, ಪೈಪೋಟಿ ಪ್ರಾರಂಭ ಆಯ್ತು. ಇವರ ಪೈಪೋಟಿಯ ಪರಿಣಾಮವಾಗಿ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ, ಡಿ.ಕೆ. ಶಿವಕುಮಾರ್ ಅವರ ಹುಚ್ಚಾಟದ ಪರಿಣಾಮವಾಗಿ ಇವತ್ತು ಇವರ ಒಂದು ವಿಜಯೋತ್ಸವ ಆಚರಣೆ ಮಾಡೋದಕ್ಕೆ ಹೋಗಿ ಅಲ್ಲಿ 11 ಜನ ಅಮಾಯಕರು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಎಲ್ಲರೂ ಕೂಡ ಮಾತನಾಡೋದನ್ನ, ಹೆಚ್ಚು ಮಾತನಾಡೋದನ್ನ ನಾನು ಇಷ್ಟ ಹೇಳ್ತಕ್ಕಂಥದ್ದು, ಮುಖ್ಯಮಂತ್ರಿಗಳು ತಮ್ಮ ಜನಪ್ರಿಯತೆಯನ್ನು ಹೆಚ್ಚಿಸಿಕೊಳ್ಳುವ ಸಲುವಾಗಿ, ಉಪಮುಖ್ಯಮಂತ್ರಿಗಳು ತಮ್ಮ ಜನಪ್ರಿಯತೆಯನ್ನು ಹೆಚ್ಚಿಸಿಕೊಳ್ಳುವ ಸಲುವಾಗಿ ಹುಚ್ಚಾಟಕ್ಕೆ ಏನ್ ಬಿದ್ರಿ ನೀವು, ನಿಮ್ಮ ಹುಚ್ಚಾಟದ ಪರಿಣಾಮವಾಗಿ ರಾಜ್ಯದಲ್ಲಿ ಇವತ್ತು ಅಲ್ಲಿ ಬೆಂಗಳೂರಿನಲ್ಲಿ ಇವತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಇವತ್ತು ಅಮಾಯಕರು 11 ಜನ ಪ್ರಾಣ ಕಳೆದುಕೊಂಡಿದ್ದಾರೆ. ಇಂಥ ಬಂಡ ಸರ್ಕಾರ, ಇಂಥ ಬಂಡ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು, ಒಂದು ಕಡೆ ರಾಜ್ಯ ಸರ್ಕಾರ ತನ್ನ ಜನಪ್ರಿಯತೆಯನ್ನು ಕಳೆದುಕೊಂಡಿದೆ. ಇವತ್ತು ಆರ್.ಸಿ.ಬಿ. ವ್ಯಕ್ತಿಯಲ್ಲಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋಕೆ ಹೊರಟು ಇವತ್ತು 11 ಜನ ಸತ್ತಿರ್ತಕ್ಕಂಥದ್ದಲ್ಲ, ರಾಜ್ಯ ಸರ್ಕಾರವೇ ಈ 11 ಜನ ಮರಣದ ಏನು ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ರಾಜ್ಯ ಸರ್ಕಾರ ಪ್ರಾಯೋಜಿತ ಕೊಲೆ ಆಗಿರ್ತಕ್ಕಂಥದ್ದು. ರಾಜ್ಯ ಸರ್ಕಾರ ಪ್ರಾಯೋಜಿತ ಕೊಲೆ ಪರಿಣಾಮವಾಗಿ 11 ಜನ ಸತ್ತಿರ್ತಕ್ಕಂಥದ್ದು. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ನಾವತ್ತು ಆಗ್ರಹ ಮಾಡ್ತಾ ಇದ್ದೇವೆ, ಲಜ್ಜೆಗೆಟ್ಟ ಈ ಕಾಂಗ್ರೆಸ್ ಸರ್ಕಾರ ಏನಿದೆ, ಈ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನೈತಿಕ ಹೊಣೆಯನ್ನು ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ರಾಜ್ಯದ ಗೌರವವನ್ನು ಉಳಿಸಬೇಕು. ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ನಿಮ್ಮ ರಾಜೀನಾಮೆಯನ್ನು ಆಗ್ರಹಿಸಿ ಇವತ್ತು ಬೃಹತ್ ಪ್ರತಿಭಟನೆಯೊಂದಿಗೆ ಮುಖ್ಯಮಂತ್ರಿ ಮನೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಇಂಥ ಲಜ್ಜೆಗೆಟ್ಟ
ಸರ್ಕಾರಕ್ಕೆ, ಕೊಲೆಗಡುಕ ಸರ್ಕಾರಕ್ಕೆ, ಕೊಲೆಗಡುಕ ಯಾರು? ಕೊಲೆಗಡುಕ ಯಾರು? ಕೊಲೆಗಡುಕ ಯಾರು?
ಬಂಧುಗಳೇ,
ಮಳೆ ಬರೋ ತರ ಇದೆ. ಅದಕ್ಕೆ ಎಲ್ಲರೂ ಗೌರವಾನ್ವಿತ ಅಧ್ಯಕ್ಷರೇ ಮತ್ತು ವೇದಿಕೆ ಮೇಲಿರುವಂತ ಎಲ್ಲ ಪಕ್ಷದ ಮುಖಂಡರೇ, ನಮ್ಮ ಶಾಸಕರೇ, ನಮ್ಮ ಲೋಕಸಭಾ ಸದಸ್ಯರೇ, ನಮ್ಮ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರೇ, ಕಾರ್ಯಕರ್ತ ಬಂಧುಗಳೇ, ಬಹಳ ಪ್ರಮುಖವಾಗಿ ನಾವು ಈ 11 ಜನರ ಕೊಲೆಗೆ ಆ ಶಾಪ ಈ ಸರ್ಕಾರಕ್ಕೆ ತಟ್ತಾ ಇದೆ. ತಟ್ಟುತ್ತಾ ಇಲ್ಲೋ? ತಟ್ಟುತ್ತಾ ಇಲ್ಲೋ? ರೈತರ ಶಾಪ ತಟ್ಟಿ ಹಲವಾರು ಸರ್ಕಾರಗಳು ಹೊರಟೋಗಿದೆ. ಇದು ಯುವಕರು, ಸ್ಟೂಡೆಂಟ್, ಅವ್ರ ಶಾಪ ತಟ್ಟಿ ಈ ಸರ್ಕಾರ ಬಹಳ ದಿನ ಉಳಿಯಲ್ಲ. ಒಂದು ಅರ್ಥ ಮಾಡ್ಕೊಳ್ಳಿ, ನಾನು ಸರ್ಕಾರಕ್ಕೆ ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ, ಈ ಕಾರ್ಯಕ್ರಮ ಯಾಕೆ ಆಯೋಜನೆ ಮಾಡಿದ್ರಿ ಅದನ್ನ ಹೇಳಿ. ಈ ಕಾರ್ಯಕ್ರಮ ಯಾಕೆ ಆಯೋಜನೆ ಮಾಡಿದ್ರಿ? ಏನಾದ್ರೂ ನೋಬೆಲ್ ಪ್ರಶಸ್ತಿ ಬಂದಿತ್ತಾ? ಭಾರತ ರತ್ನ ಬಂದಿತ್ತಾ? ಏನಿಲ್ಲ. ಯುದ್ಧದಲ್ಲಿ ಪಾಕಿಸ್ತಾನ ಜೊತೆ ಹೋರಾಟ ಮಾಡಿ ಏನೇನ ತೀರ್ಕೊಂಡಿದ್ರ? ಏನೂ ಇಲ್ಲ. RCB ಗೆದ್ದವರು ಕೊಹ್ಲಿ ಅಂಡ್ ಟೀಮು. ಇಲ್ಲಿ RCB ಗೆದ್ದಿದ್ದು Siddaramaiah and team, DK Shivakumar team ಅನ್ನೋದನ್ನ ತೀರ್ಮಾನ ಮಾಡೋಕ್ಕೋಸ್ಕರ ಇಲ್ಲಿ ಸಭೆ ಮಾಡಿದ್ರು. ಪೊಲೀಸರು ಹೇಳಿದ್ರು ಬೇಡಣ ಬೇಡಣ ಅಂತ ಇಲ್ಲಿ DCP ಹೇಳಿದ್ರು. ಆದ್ರೆ ಸಿದ್ದರಾಮಯ್ಯ ಅಲ್ಲಿ ಮಾಡಯ್ಯ, ನೀನ ನಾನು ಸರ್ಕಾರ, ಪೊಲೀಸರು ನಾನು ಸರ್ಕಾರ ಮಾಡು ಅಂತ ಹೇಳಿದ್ರು. ಆ ಗೋವಿಂದರಾಜ್ ಅಂತ ಇದಾರಲ್ಲ, ಇವಾಗ ಸಸ್ಪೆಂಡ್ ಏನೋ ಮಾಡಿದಾರಲ್ಲ ತೆಗ್ದಾಕಿ, ಅವರು ಫೋನ್ ಮಾಡ್ಕೊಟ್ರು. ಗವರ್ನರ್ಗೆ ಈ ಕಾರ್ಯಕ್ರಮನೇ ಗೊತ್ತಿರ್ಲಿಲ್ಲ. ಗವರ್ನರ್ನ ಕರೆದವರು CM ಅವರೇ, ಕಾರ್ಯಕ್ರಮ ಟ್ವೀಟ್ ಮಾಡಿದವರು CM, DCM ಅವರು. ಈಗ ಹೇಳ್ತಾರೆ ಸತ್ತ ಮೇಲೆ ನಮಗೂ ಈ ಕಾರ್ಯಕ್ರಮ ಸಂಬಂಧ ಇಲ್ಲ ಅಂತ. ನಾನ್ ಪ್ರಶ್ನೆ ಕೇಳ್ತೀನಿ, ನಿಮ್ಮ ಕಾರ್ಯಕ್ರಮ ಸಂಬಂಧ ಇಲ್ಲ ಅಂದ್ರೆ DPR ಅಲ್ಲಿ ಪರ್ಮಿಷನ್ ಕೊಟ್ಟಾರ ಯಾರು? DPR ಇಲಾಖೆ ಯಾರ ಅಡಿಯಲ್ಲಿ ಬರುತ್ತೆ? ಸಿದ್ದರಾಮಯ್ಯ ಅವರ ಅಡಿಯಲ್ಲೇ ಬರೋದು. ಆ ಫೈಲ್ಗೆ ಸಿದ್ದರಾಮಯ್ಯ ಸೈನ್ ಹಾಕಿದ್ದಾರೆ, 100% ಸೈನ್ ಹಾಕಿದ್ದಾರೆ ಇದಕ್ಕೆ ಪರ್ಮಿಷನ್ ಕೊಡಕ್ಕೆ. ನಾನ್ ವಿರೋಧ ಪಕ್ಷದ ನಾಯಕನಾಗಿ ಹೇಳ್ತಾ ಇದ್ದೀನಿ, DPR secretary, chief secretary ಇವರೆಲ್ಲ ಅನುಮತಿ ಕೊಟ್ಟ ಮೇಲೆ ಈ ಕಾರ್ಯಕ್ರಮ ನಡೆದಿರೋದು. ನಾಚಿಕೆ ಆಗಲ್ವಾ ನಿಮ್ಗೆ? ಕಾರ್ಯಕ್ರಮ ನೀವು ಮಾಡಿ ಸತ್ತಾದ್ಮೇಲೆ RCB, ACB, HCB ಅಂತೀವಿ. ಈ ಕಾರ್ಯಕ್ರಮದಲ್ಲಿ ಯಾರಾದ್ರೂ ಸತ್ತಿಲ್ಲ ಅಂದಿದ್ರೆ ಏನ್ ಹೇಳಿಲ್ಲ, ನಮ್ದೇ ಕಾರ್ಯಕ್ರಮ, ನಾವೇ ಮಾಡಿದ್ದು, ನಾವೇ ಕರೆದಿದ್ದು, ನಾವೇ ಅವಾರ್ಡ್ ಕೊಟ್ಟಿದ್ದು ಅಂತೀರಿ. ಈಗ ಏನ್ ಹೇಳ್ತಾ ಇದ್ದೀನಿ, ನಮ್ ಕಾರ್ಯಕ್ರಮ ಅಲ್ಲ ಅಂತ ಹೇಳ್ತಾರೆ. ನಾನ್ ಕಾರ್ಯಕರ್ತರಿಗೆಲ್ಲ ಇನ್ನೊಂದು ಹೇಳ್ತಾ ಇದ್ದೀನಿ, ಎಲ್ಲರೂ ಇವತ್ತು ಅರೆಸ್ಟ್ ಆಗ್ಲೇಬೇಕು. ಯಾಕೆಂದ್ರೆ ಹಿಂದೆ ಎಲ್ಲ ಭಯ ಇತ್ತು ನಿಮ್ಗೆ, ಪೊಲೀಸರು ಏನ್ ಮಾಡ್ತಾರೆ, ಈಗ ಏನು ಪೊಲೀಸರು ಏನು ಮಾಡಲ್ಲ, ಯಾಕೆ ಅವರೇ ಸಸ್ಪೆಂಡ್ ಆಗ್ಬಿಟ್ಟವ್ರು.
ಅವರೇ ಸಸ್ಪೆಂಡ್. ನಾನು ಬರ್ಬೇಕಾದ್ರೆ ಕೇಳಿದೆ ಇಲ್ಲಿ DCPಗೆ ACPಗೆಲ್ಲ, ಏನಣ್ಣ ಅಂತ. ಅಣ್ಣ ನಿಮ್ದೇ ರಾಜ್ಯ, ನೀವೇನ ಮಾಡ್ಕೊಳ್ಳಿ, ಯಾರಿಗೂ ತೊಂದರೆ ಕೊಡಲ್ಲ, ನಾವು ನಮ್ಮನ್ನೇ ಸಸ್ಪೆಂಡ್ ಮಾಡೋರೆ ಈ ಮನೆ ಆಡ್ರು ಅಂತ ಹೇಳ್ತಾರೆ ಪೊಲೀಸರು. ನಮ್ಮನ್ನೇ ಸಸ್ಪೆಂಡ್ ಮಾಡಿದ್ದಾರೆ. ಈ ಪೊಲೀಸರು ತಪ್ಪೇನಪ್ಪ ಹೇಳಿ? ಅಲ್ಲಿ ಕಂಪ್ನಿ ಕೊಂಡವ್ರು ನೀವು, ಮುತ್ತು ಕೊಟ್ಟವ್ರು ನೀವು, ಅವ್ರ ಜೊತೆ ಫೋಟೋ ತಕೊಂಡವ್ರು ನೀವು, ಅವ್ರ ಮಕ್ಕಳು ನಿಲ್ಸಿ ಫೋಟೋ ತೆಗೆದವ್ರು ನೀವು. ಆ ಡೇಸ್ ಮೇಲೆ ಪರ್ಮಿಷನ್ ಕೊಟ್ಟು 20 ಜನ 200 ಜನ ಇದ್ರು. ಎಲ್ಲರೂ ಮೊಮ್ಮಗಳಿಂದ ಮಕ್ಕಳಿಂದ ಮರಿಮಕ್ಳು ಎಲ್ಲರೂ ಅವ್ರ ಇಡೀ ಕುಟುಂಬ, IAS IPS ಎಲ್ಲರನ್ನೂ ನಿಲ್ಸಿದ್ರಿ ಸಿದ್ದರಾಮಯ್ಯ ಮಕ್ಕಳಿಂದ ಹಿಡಿದು. ಅವರ ಫೋಟೋ ಸಸ್ಪೆಂಡ್ ಆಗಿದ್ಯಾರು? ಕಮಿಷನರ್. ಕಮಿಷನರ್ ಮಗ ಏನಾನ ಫೋಟೋ ತೆಗೆಸ್ಕೊಂಡ? DCP ಮಗ ಏನಾನ ಫೋಟೋ ತೆಗೆಸ್ಕೊಂಡ? ಪಾಪ ಅವನು ಯಾರೋ ಸರ್ಕಲ್ ಇನ್ಸ್ಪೆಕ್ಟರ್, ಅವನ ಮಗ ಏನಾನ ತೆಗೆಸ್ಕೊಂಡ? ಇಲ್ಲ, ಅವ್ರ ಮಕ್ಳು ಯಾರು ತೆಗೆಸ್ಕೊಂಡಿಲ್ಲ. ಫೋಟೋ ತೆಗೆಸ್ಕೊಂಡವರು ನಿಮ್ಮ ಮಕ್ಕಳು, ಸಸ್ಪೆಂಡ್ ಆದವರು ಬೇರೆ ಮಕ್ಕಳು. ನ್ಯಾಯನ ಇದು? ನ್ಯಾಯನ ಇದು? ಅದಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ ಇವತ್ತು.